ಬಂಜಾರ, ಭೋವಿ, ಕೊರಚ, ಕೊರಮ ಸಮಾಜಕ್ಕೆ ಶೇಕಡಾ ಆರು ಶೇಕಡಾ ರಷ್ಟು ಮೀಸಲಾತಿ ನೀಡುವಂತೆ ಸುರೇಶ ಬಳೂಟಗಿ ಒತ್ತಾಯ. ಒಳ ಮೀಸಲಾತಿ ಸಮೀಕ್ಷೆ ವೈಜ್ಞಾನಿಕವಾಗಿ ನಡೆದಿಲ್ಲ ಎಂದು ಕರ್ನಾಟಕ ಗೊರಸೇನಾ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಹಾಗೂ ಬಂಜಾರ ಸಮಾಜದ ಮುಖಂಡ ಸುರೇಶ ಬಳೂಟಗಿ ಆರೋಪಿಸಿದರು. ಅವರು ಗುರುವಾರದಂದು ಕುಕನೂರು ಪಟ್ಟಣದ ನೀರಿಕ್ಷಣಾ ಮಂದಿರದಲ್ಲಿ ಕರೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಈಗ ನಡೆಸುತ್ತಿರುವ ಎಸ್ಸಿ ಸಮುದಾಯದ ಒಳ ಮೀಸಲಾತಿ ಸಮೀಕ್ಷೆ ಸಮರ್ಪಕವಾಗಿರದೆ ನಮ್ಮ ಸಮಾಜದವರು ಈ ಸಮೀಕ್ಷೆಯಿಂದ ಹೊರಗುಳಿದರೆ ಸರಕಾರಕ್ಕೆ ಸಮಾಜದವರ ಅಂಕಿ ಅಂಶಗಳ ಮಾಹಿತಿ ಸಿಗುವುದಿಲ್ಲ, ಇದರಿಂದ ಸಮಾಜದ ಜನ ಸಂಖ್ಯೆ ಕಡಿಮೆ ತೋರಿಸಿದಲ್ಲಿ ಒಳ ಮೀಸಲಾತಿಯಲ್ಲಿ ಸಮುದಾಯಕ್ಕೆ ಅನ್ಯಾಯ ವಾಗುತ್ತದೆ ಎಂದರು. ನಮ್ಮ ಜನಾಂಗದವರಲ್ಲಿ ಅನಕ್ಷರಸ್ಥರ ಸಂಖ್ಯೆ ಬಹಳ ಇರುವುದರಿಂದ ಅವರು ಈ ಸಮೀಕ್ಷೆಯಲ್ಲಿ ಸರಿಯಾಗಿ ಭಾಗಿಯಾಗಿರುವುದಿಲ್ಲ ಎಂದರು. ಸಿಎಂ ಸಿದ್ದರಾಮಯ್ಯನವರ ನೇತೃತ್ವದ ಸರಕಾರ ರಾಜ್ಯದಲ್ಲಿ ಒಳ ಮೀಸಲಾತಿ ಜಾರಿ ಮಾಡಲು ಹೊರಟಿದ್ದು ಇದರಿಂದ ನಮ್ಮ ಭೋವಿ, ಕೊರಚ, ಕೊರಮ, ಬಂಜಾರ ಸಮುದಾಯದವರಿಗೆ ಬಹಳ ಅನ್ಯಾಯವಾಗುತ್ತದೆ ಎಂದು ತಿಳಿಸಿದರು. ತಾಂಡಾ ಅಭಿವೃದ್ಧಿ ನಿಗಮಗಳು ಕೇವಲ ಹೆಸರಿಗೆ ಮಾತ್ರ ಇದ್ದು, ಅವುಗಳಲ್ಲಿ ಅನುದಾನದ ಕೊರತೆ ಸಾಕಷ್ಟಿದೆ. ಒಳ ಮೀಸಲಾತಿ ಸಮೀಕ್ಷೆ ಇಲ್ಲಿಗೆ ನಿಲ್ಲಿಸಿ ಎಂದ ಅವರು ಬಂಜಾರ, ಭೋವಿ, ಕೊರಮ, ಕೊರಚ ಸಮಾಜದವರಿಗೆ ಶೇಕಡಾ ಆರು ಶೇಕಡಾ ಮೀಸಲಾತಿ ನಿಗದಿ ಮಾಡಿ ನಮ್ಮ ಸಮಾಜಗಳಿಗೆ ನ್ಯಾಯ ಒದಗಿಸುವ ಕೆಲಸವನ್ನು ಮಾಡಬೇಕು ಎಂದು ಈ ವೇಳೆ ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಬಂಜಾರ ಸಮಾಜದ ಮುಖಂಡರಾದ ಸುರೇಶ ಬಳೂಟಗಿ, ಓಬಣ್ಣ ಚವ್ಹಾಣ, ಕುಮಾರ ಬಳಗೇರಿ, ಯಮನೂರಪ್ಪ ಭಾನಾಪೂರ, ಪ್ರಕಾಶ ಬಳಗೇರಿ, ಲಿಂಬಣ್ಣ ನಾಯಕ, ಹನುಮಂತ ಚವ್ಹಾಣ ಇನ್ನಿತರ ಮುಖಂಡರು ಇದ್ದರು. ವರದಿ ಚನ್ನಯ್ಯ ಹಿರೇಮಠ ಕುಕನೂರು.
ಇವತ್ತು ಕೊಪ್ಪಳ ಜಿಲ್ಲೆ ಕುಕನೂರು ಪಟ್ಟಣದ ನಿರೀಕ್ಷಣಾ ಮಂದಿರದಲ್ಲಿ ಪತ್ರಿಕಾಗೋಷ್ಠಿಯನ್ನು ಕರೆದಿರತಕ್ಕಂಥ ವಿಷಯ ಏನಪ್ಪ ಅಂತಂದರೆ, ಸಿದ್ದರಾಮಯ್ಯ ಸರ್ಕಾರ ಇವತ್ತು ಪರಿಶಿಷ್ಟ ಜಾತಿಯಲ್ಲಿ ಒಳ ಮೀಸಲಾತಿಯನ್ನು ಮಾಡಲಿಕ್ಕೆ ಹೊರಟಿದ್ದು ಸರಿಯಷ್ಟೇ. ಆದರೆ ಇದರಿಂದ ನಮ್ಮ ಬೋವಿ, ಕೊರಚ, ಕೊರಮ, ಬಂಜಾರ ಸಮಾಜದವರಿಗೆ ಭಾಳ ಅನ್ಯಾಯ ಆಗ್ತದೆ. ಯಾಕಂತಂದರೆ ಒಳ ಮೀಸಲಾತಿಯ ಸಮೀಕ್ಷೆಗೆ ಬಂದಾಗ ನಮ್ಮ ಸಮಾಜದವರ ಹತ್ತಿರ ಯಾವುದೇ ದಾಖಲೆಗಳು ಇರುವುದಿಲ್ಲ ಹಾಗೂ ನಮ್ಮ ಜನಾಂಗದವರು ಅನಕ್ಷರಸ್ಥರು ಹಾಗೂ ಮುಗ್ಧರು ಇರೋದರಿಂದ ಅವರು ಈ ಸಮೀಕ್ಷೆಯಲ್ಲಿ ಸರಿಯಾಗಿ ಭಾಗವಹಿಸ್ತಾ ಇಲ್ಲ. ರಾಯಚೂರು ಜಿಲ್ಲೆ ಲಿಂಗಸೂರು ತಾಲೂಕಿನ ಒಂದು ತಾಂಡದಲ್ಲಿ ಸಮೀಕ್ಷೆ ಮಾಡಲಿಕ್ಕೆ ಹೋದಂಥ ಒಬ್ಬ ಸರ್ಕಾರಿ ಪ್ರೌಢಶಾಲಾ ಶಿಕ್ಷಕ ಜಾತಿ ಕಾಲಂನಲ್ಲಿ ನಮ್ಮ ಬಂಜಾರ ಸಮಾಜ ಇಡೀ ತಾಂಡಾದ ಸಮಾಜದವರ ಬಂಜಾರ ಕಾಲಂನಲ್ಲಿ ಬೇರೆ ಜಾತಿಯನ್ನು ನಮೂದು ಮಾಡತಕ್ಕಂಥದ್ದು ಮಾಧ್ಯಮಗಳಲ್ಲಿ ನೀವು ನೋಡಿರ್ತೀರಿ. ಆ ಶಿಕ್ಷಕರನ್ನ ಸೇವೆಯಿಂದ ಅಮಾನತು ಮಾಡಿದ್ದು ಇರುತ್ತದೆ. ಹೀಗಾಗಿ ಬೆಳಕಿಗೆ ಬಂದಂಥ ಒಂದು ಪ್ರಕರಣ ಇದ್ದಿದ್ದರೆ ಬೆಳಕಿಗೆ ಬರಲಾರ್ದಂಥ, ಕಣ್ಣಿಗೆ ಕಾಣದ ಎಷ್ಟೋ ಪ್ರಕರಣಗಳು ರಾಜ್ಯದಲ್ಲಿ ಇರ್ಬೋದು ಅಂತ ನಮ್ಮ ಅಳಲು. ಹೀಗಾಗಿ ನಮ್ಮ ಸಮಾಜದವರು ಈ ಸಮೀಕ್ಷೆಯಿಂದ ಹೊರಗುಳಿದ್ರೆ ಸಮಾಜ ಸರ್ಕಾರಕ್ಕೆ ಸರಿಯಾದ ಅಂಕಿಅಂಶಗಳ ನಿಖರ ಮಾಹಿತಿ ಹೋಗೋದಿಲ್ಲ. ಈ ಕಡಿಮೆ ಜನಸಂಖ್ಯೆ ತೋರಿಸಿದರೆ ನಾಳೆ ನಿಮಗೆ ಈ ಒಳ ಮೀಸಲಾತಿಯಲ್ಲಿ ಅನ್ಯಾಯ ಆಗ್ತದೆ ಅಂತೇಳಿ ನಾವು ಈ ಮೂಲಕ ಮಾನ್ಯ ಸಿದ್ದರಾಮಯ್ಯನವರ ಏನು ಒತ್ತಾಯ ಮಾಡ್ತಂದರೆ, ಒಳ ಮೀಸಲಾತಿನ ಇಲ್ಲಿಗೆ ನಿಲ್ಲಿಸ್ರಿ ನೀವು. ಹಾಗೊಂದೇಳಿ ಮಾಡಲೇಬೇಕು ಅಂತ ನಿಮಗೆ ತೆವಲಿದ್ರೆ ನಮ್ಮ ಬಂಜಾರ ಮತ್ತು ಭೋವಿ ಕೊರಚ ಕೊರಮ ಸಮಾಜದವರಿಗೆ ನಾಲ್ಕೂವರೆ ಪರ್ಸೆಂಟೇಜ್ ಬಿ ಜೆ ಪಿ ಸರ್ಕಾರ ಮಾಡಿತ್ತು, ಅದನ್ನು ಆರು ಪರ್ಸೆಂಟ್ ನೀವು ನಿಗದಿ ಮಾಡಿ ನಮ್ಮ ಸಮಾಜಗಳಿಗೆ ನ್ಯಾಯವನ್ನು ಒದಗಿಸುವಂಥ ಕೆಲಸ ಮಾಡಬೇಕು ಅಂತ ನಾವು ಈ ಮೂಲಕ ಕೇಳ್ತಾ ಇದ್ದೀವಿ. ಹಾಗೊಂದು ವೇಳೆ ನೀವು ನಮ್ಮ ಮಾತನ್ನು, ನಮ್ಮ ಮನವಿಯನ್ನು ಕೇಳದೇ ಇದ್ದರೆ ಎರಡು ಸಾವಿರದ ಇಪ್ಪತ್ತೆರಡರ ವಿಧಾನಸಭೆ ಚುನಾವಣೆಯಲ್ಲಿ ಹೇಗೆ ನೀವು ಬಿ ಜೆ ಪಿ ಸರ್ಕಾರದವರು, ಬಿ ಜೆ ಪಿ ಪಕ್ಷದವರು ಈ ಒಳ ಮೀಸಲಾತಿಗೆ ಕೈ ಹಾಕಿ ತಾವು ಅದರ ಪ್ರತಿಫಲವನ್ನು ಅನುಭವಿಸಿದರು, ಸೋಲನ್ನು ಅನುಭವಿಸಿದರು, ಹಾಗೆ ನೀವು ಮುಂಬರುವಂತಹ ಜಿಲ್ಲಾ ಪಂಚಾಯತಿ ಮತ್ತು ತಾಲೂಕು ಪಂಚಾಯತಿ, ಗ್ರಾಮ ಪಂಚಾಯತಿ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದವರು ಈ ತಕ್ಕ ಪಾಠವನ್ನು ಕಲಿತಾರೆ ನಮ್ಮ ಸಮಾಜದ ವತಿಯಿಂದ. ಚುನಾವಣೆಯಲ್ಲಿ ಬಿ ಜೆ ಪಿ ಹಠಾವೋ ತಾಂಡ ಬಚಾವೋ ಅಂತ ಅಭಿಯಾನ ಮಾಡಿದ್ವಿ. ಹಾಗೇ ಈ ನಮ್ಮ ಮನವಿಯನ್ನು ಸಿದ್ದರಾಮಯ್ಯ ಸರ್ಕಾರ ಕೇಳದೆ ಹೋದರೆ ನಾವು ನಾಳೆ ನಮ್ಮ ಪಕ್ಷಾತೀತವಾಗಿ ಎಲ್ಲ ಸಮಾಜದವರು ಒಗ್ಗೂಡಿ, ಎಲ್ಲ ಪಕ್ಷದವರು ಒಗ್ಗೂಡಿ ಸಮಾಜಕ್ಕೋಸ್ಕರ ಕಾಂಗ್ರೆಸ್ ಹಠಾವೋ ತಾಂಡ ಬಚಾವೋ ಒಂದು ಅಭಿಯಾನ ಶುರು ಮಾಡಿ ಈ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ದೊಡ್ಡ ಪಾಠವನ್ನು ನಾವು ಕಲಿಸ್ತೀವಿ. ಈ ಕೂಡಲೇ ಸಿದ್ದರಾಮಯ್ಯ ಸರ್ಕಾರ ನಮ್ಮ ಮನವಿಯನ್ನು ಓಗೊಡದಿದ್ರೆ ನಾವು ರಾಜ್ಯಾದ್ಯಂತ ಪ್ರತಿಭಟನೆಯನ್ನು ಹಮ್ಮಿಕೊಂಡು ಅವರಿಗೆ ಬಿಸಿಯನ್ನು ಮುಟ್ಟಿಸ್ತೀವಿ ಅನ್ನೋದು ಮಾತನ್ನು ನಾವು ಈ ಮೂಲಕ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ.